ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಶ್ರಾವಣ ಬಂತು ಅಂದ್ರೆ ಹಬ್ಬಗಳನ್ನು ಆಹ್ವಾನ ಮಾಡ್ದಂಗೆ. ಬಹುತೇಕ ದೀಪಾವಳಿ ಹೀಗೆಲ್ಲ ಬರ್ತವೆ. ಈಗ ದಸರಾ, ನಾಡಹಬ್ಬ ದಸರಾ, ಇದು ವಿಶ್ವವಿಖ್ಯಾತವಾಗಿರ್ತಕ್ಕಂಥ ಹಬ್ಬ. ಬಹುತೇಕ ಈ ನಾಡಹಬ್ಬ ಅಂದ್ರೆ ಎಲ್ರಿಗೂ ಖುಷಿ, ಅದೊಂಥರ ಆಕರ್ಷಣೀಯವಾಗಿರ್ತಕ್ಕಂಥದ್ದು. ಇವತ್ತು ಆ ನಾಡಹಬ್ಬಕ್ಕೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಾಡ ಹಬ್ಬಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಮುಖ್ಯಮಂತ್ರಿಗಳು ವಿಧಾನಸಭೆಯ ಸ- ಸಮ್ಮೇಳನ ಸಭಾಂಗಣದಲ್ಲಿ ಇವತ್ತು ಉನ್ನತ ಮಟ್ಟದ ಸಭೆಯನ್ನು ಕರೆದಿದ್ರು. ಬಹಳಷ್ಟು ಸಚಿವರಿದ್ರು, ಶಾಸಕರಿದ್ರು, ಉನ್ನತ ಮಟ್ಟದ ಅಧಿಕಾರಿಗಳೆಲ್ಲ ಪಾಲ್ಗೊಂಡಿದ್ರು. ಬಹುತೇಕ ಈ ಸಾರಿ ವಿಜೃಂಭಣೆಯಿಂದ ಮಾಡಬೇಕು ದಸರಾ ಯಾವುದೇ ಪರಿಸ್ಥಿತಿ ಒಳಗೆ. ಯಾಕಂದ್ರೆ ಈಗ ಬಹಳಷ್ಟು ವರ್ಷಗಳ ಕರೋನಾ, ಬರಗಾಲ, ಮತ್ತೆ ಅತಿವೃಷ್ಟಿ, ಅನಾವೃಷ್ಟಿ, ಹೀಗೆ ಅನೇಕ ಒಂದು ಕಾರಣಗಳಿಂದ ಈ ದಸರಾ ನಾಡ ಹಬ್ಬದ ಏನು ವಿಜೃಂಭಣೆ ಇತ್ತಲ್ಲ, ಅರ್ಥಪೂರ್ಣವಾದಂತ ವಿಜೃಂಭಣೆಯಾಗಿರ್ತಕ್ಕಂಥ ನಾಡ ಹಬ್ಬ ಆಗಿಲ್ಲ. ಸೊ ಈ ಬಾರಿ ಅತ್ಯಂತ ವಿಜೃಂಭಣೆಯಿಂದ ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು. ಅದಕ್ಕೆ ಬೇಕಾದಷ್ಟು ಅನುದಾನ ಬೇಕಾದರೂ ಕೂಡ ನಾವು ಸರ್ಕಾರ ಕೊಡ್ಲಿಕ್ಕೆ ತಯಾರಿದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಸಿ ಎಂ ಅವ್ರು ಹೇಳಿದ್ದಾರೆ. ಅಕ್ಟೋಬರ್ ಮೂರಿಂದ ಅಕ್ಟೋಬರ್ ಹನ್ನೆರಡನೇ ತಾರೀಕುವರೆಗೆ ನಾಡ ಹಬ್ಬ ಆಚರಣೆ ಮಾಡಬೇಕು, ಹನ್ನೆರಡನೇ ತಾರೀಕು ಹಿಂಗೆ. ಸೊ ಇವೆಲ್ಲಾನು ಇವತ್ತು ಚರ್ಚೆ ಆಯ್ತು. ಮತ್ತೆ ಇನ್ನೊಂದು ಏನು ಹೇಳಿದ್ರು ಅಂದ್ರೆ, ಯಾವುದೇ ಪ್ರಸಂಗದಲ್ಲೂ ಕೂಡ ಸ್ಥಳೀಯ ಕಲಾವಿದರಿಗೆ ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡಬೇಕು. ಆಮೇಲೆ ಐದು ಗ್ಯಾರಂಟಿಗಳೇನು ಸರ್ಕಾರದ ಇದಾವಲ್ಲ, ಇವುಗಳು ಆ, ಹೆಚ್ಚು ಪ್ರಚಾರಕ್ಕೆ ಬರಬೇಕು. ಆಮೇಲೆ ಈ ಮಳಿಗೆಗಳು ಖಾಲಿ ಇರಬಾರ್ದು. ಉದ್ಘಾಟನೆ ಮಾಡೋ ದಿವಸನೇ ಎಲ್ಲ ಮಳಿಗೆಗಳು ಫುಲ್ ಇರಬೇಕು. ಟ್ಯಾಬ್ಲೋಗಳು ಹೆಚ್ಚು ಆಕರ್ಷಕ ಮತ್ತು ಅರ್ಥಪೂರ್ಣವಾಗಿರಬೇಕು. ಕಲೆ, ಸಂಸ್ಕೃತಿ, ಸಾಹಿತ್ಯ, ಕ್ರೀಡೆ, ಆಹಾರ, ವಸ್ತು ಪ್ರದರ್ಶನ, ಕುಸ್ತಿ ಪ್ರದರ್ಶನ, ದೀಪಾಲಂಕಾರ ಸೇರಿ ನೋಡಿ ಇಪ್ಪತ್ತೊಂದು ದಿನಗಳ ಕಾಲ ದೀಪಾಲಂಕಾರ ಮಾಡ್ತಾರೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಆಕರ್ಷಣೀಯವಾದಂತ ಆ ದೀಪಾಲಂಕಾರ ಈ ಸರಿ ಹನ್ನೊಂದು ದಿವಸ ಎಕ್ಸ್ಟ್ರಾ. ಅಂದ್ರೆ ಏನು ದಸರಾ ನಡೀತಿದೆ, ದಸರಾ ಆದ್ಮೇಲೂ ಕೂಡ ಹನ್ನೊಂದು ದಿವಸ ದೀಪಾಲಂಕಾರ ಇರಬೇಕು, ಮೈಸೂರು ದೀಪಗಳ ಮೂಲಕ ಅಲಂಕರಿತವಾಗಬೇಕು ಅಂತ ಸೂಚನೆ ಕಟ್ಟುನಿಟ್ಟು ಕೊಟ್ಟಿದ್ದಾರೆ. ಮುಖ್ಯವಾಗಿ ಯುವ ದಸರಾ ಮಾಡಿ ಅಂತ. ನಾಡ ಹಬ್ಬ ಅಂದ್ರೆ ಏನು? ಮೈಸೂರು ನಾಡ ಹಬ್ಬ ಅಂತ ಹೇಳ್ಬಿಡ್ತೀವಿ ನಾವು, ದಸರಾ ಅಂತೀವಿ, ಇಷ್ಟ ಅಂತಾರೆ ಸಾಕ. ಆದ್ರೆ ಯುವಕರಿಗೆ ಇದ್ರ ಬಗ್ಗೆ ಐಡಿಯಾ ಬರ್ಬೇಕಲ್ಲ, ಗೊತ್ತಾಗ್ಬೇಕಲ್ಲ. ನಾಡ ಹಬ್ಬದ ಮಹತ್ವ, ನಾಡ ಹಬ್ಬದ ಉದ್ದೇಶ ಇವೆಲ್ಲ ಯುವಕರಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಯುವ ದಸರಾ ಮಾಡಬೇಕು ಈ ಸರಿ. ಹೀಗೆ ಪ್ರತಿಭೆಗಳಿಗೆ ನಮ್ಮಲ್ಲಿ ಕೊರತೆ ಇಲ್ಲ, ಹುಡುಕುವ ಪ್ರತಿಭೆಗಳು ಇಲ್ಲ.
ಹೀಗೆ ಹೇಳಿದ್ರು ಅವರು. ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆ ಇರಬೇಕು, ಟ್ರಾಫಿಕ್ ಮತ್ತೆ ಬಂದೋಬಸ್ತ್ ಪೊಲೀಸ್ ಇಲಾಖೆಗೆ ಹೆಚ್ಚು ಹೇಳಿದ್ರು, ಇವನ್ನೆಲ್ಲ ಮಾಡ್ಬೇಕು ನೀವು ಅಂತ. ಆಮೇಲೆ ದಸರಾ ಉದ್ಘಾಟನೆ ದಿನವೇ ಎಲ್ಲಾ ಮಳಿಗೆಗಳು ಭರ್ತಿ ಆಗಿರ್ಬೇಕು. ಯಾಕಂತ ಕೇಳಿದ್ರೆ ಖಾಲಿ ಇರಬಾರ್ದು, ಸುಮ್ಮನೆ ನೆಪಕ್ಕೆ ಮಾಡ್ತೀರಿ, ಅದು ಆಗ್ಬಾರ್ದು ಅಂತ ಹೇಳಿದ್ದಾರೆ. ಏನು ವಸ್ತು ಪ್ರದರ್ಶನ ಇಲ್ಲಿ ನಮ್ಮ ಗದಗ ಜಿಲ್ಲಾದಾಗ ಮಾಡ್ತಾರೆ ನೋಡ್ರಿ, ಕೈಗಾರಿಕೆ ಇಲಾಖೆಯವರು ಕೆಲವರು ಕೂಡ ಕೂಡಿ ಆ ವಸ್ತು ಪ್ರದರ್ಶನ ಮಾಡ್ತಾರಲ್ಲ, ಉತ್ಸವ ಅಂತ ಮಾಡ್ತಾರ. ಏನಿರ್ತೈತಿ ಅದಕ್ಕೆ, ಎಷ್ಟು ದುಡ್ಡು ಬರ್ತದೆ, ಎಲ್ಲಿ ಹೋಗುತ್ತೆ ಆ ದುಡ್ಡು? ಹಿಂಗೆ ಮೈಸೂರು ದಸರಾ ಹೆಸರಿನೊಳಗೆ ವಸ್ತು ಪ್ರದರ್ಶನ ಮಾಡಿ ದುಡ್ಡು ಹೊಡೆ ಕಾರ್ಯಕ್ರಮ ಆಗಬಾರ್ದು. ಇದು ದಸರಾ ಹಬ್ಬಕ್ಕೂ ದುಡ್ಡು ಹೊಡೆಯೋದು, ಕೈಗಾರಿಕೆಗಳ ಪ್ರದರ್ಶನಕ್ಕೂ ದುಡ್ಡು ಹೊಡೆಯೋದು, ಆಮೇಲೆ ಸಮ್ಮೇಳನಗಳಿಗೂ ದುಡ್ಡು ಹೊಡೆಯೋದು, ಪ್ರದರ್ಶನಗಳಿಗೂ ದುಡ್ಡು ಹೊಡೆಯೋದು, ಕುಸ್ತಿ ಪ್ರದರ್ಶನಕ್ಕೂ ದುಡ್ಡು ಹೊಡೆಯೋದು, ಆ ಕಲಾವಿದರಿಗೂ ದುಡ್ಡು ಹೊಡೆಯೋದು. ಅಂದ್ರೆ ಅವ್ರಿಗೆ ಈಗ ಹದಿನೈದು ಸಾವಿರ ಕೊಡ್ತಿದ್ರೆ ಅಲ್ಲಿ ಸಹಿ ತಗೊಳ್ಳೋದು ಒಂದು ಐದು ಸಾವಿರ, ಅವ್ರ ಕಡೆ ದುಡ್ಡು ತಗೊಳ್ಳೋದು, ಹದಿನೈದು ಸಾವಿರ ಚೆಕ್ ಕೊಡೋದು. ಇಂಥ ವ್ಯವಸ್ಥೆ ತಮಗೆ ಬೇಕಾದವರಿಗೆ ಇದು ಆಗಬಾರ್ದು. ನಾಡ ಹಬ್ಬ ದಸರಾ ಅಂದ್ರೆ ದಸರಾ ಮಾತಾಡಬಾರ್ದು, ಅಷ್ಟು ಶಿಸ್ತಿರ್ಬೇಕು ಅಂತ, ಅಷ್ಟು ಈ ಸಾರಿ ವಿಜೃಂಭಣೆಯಿಂದ ಮಾ ಆಗಬೇಕು ಅಂತ ಹೇಳಿ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನ ಸಿ ಎಂ ಅವರು ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ಅವರು. ಅವ್ರು ಏನ್ ಹೇಳಿದ್ದಾರೆ ನಾವು ಈಗ ನಿಮ್ಗೆ ತೋರಿಸ್ತೀವಿ ನೋಡಿ.
ಇವತ್ತು ದಸರಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದರ ಉನ್ನತ ಮಟ್ಟದ ಸಮಿತಿ ಸಭೆ ನಡೀತು. ದಸರಾ ಉತ್ಸವ ಮೂರನೇ ತಾರೀಕಿನಿಂದ ಹನ್ನೆರಡನೇ ತಾರೀಕಿನವರೆಗೆ ನಡೀತದೆ. ಮೂರನೇ ತಾರೀಕು ಉದ್ಘಾಟನೆ ಆಗ್ತದೆ. ಹನ್ನೆರಡನೇ ತಾರೀಕು ಜಂಬೂ ಸವಾರಿ ನಡೀತದೆ. ನಾವು ಮೂರನೇ ತಾರೀಕಿನಿಂದ ಹನ್ನೊಂದನೇ ತಾರೀಕಿನವರೆಗೆ ನವರಾತ್ರಿ ಅಂತ ಕರಿತೀವಿ. ಮೂರನೇ ತಾರೀಕು ಉದ್ಘಾಟನೆ ಯಾರಿಂದ ಮಾಡಿಸ್ಬೇಕು, ಯಾವ ಗಣ್ಯ ವ್ಯಕ್ತಿಯಿಂದ ಮಾಡಿಸ್ಬೇಕು ಅನ್ನೋದನ್ನು ಇಡೀ ಸಭೆ ಸರ್ವಾನುಮತದಿಂದ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಇನ್ನೊಂದು ಎರಡು ಮೂರು ದಿನಗಳಲ್ಲಿ ಯಾರು ದಸರಾ ಉದ್ಘಾಟನೆ ಮಾಡ್ತಾರೆ ಅನ್ನೋದನ್ನು ಘೋಷಣೆ ಮಾಡ್ತೀನಿ. ಸೊ ಒಂದು ಕಾರ್ಯಕಾರಿಣಿ ಸಮಿತಿ ಸಭೆ ಇರ್ತದೆ. ಆ ಕಾರ್ಯಕಾರಿಣಿ ಸಮಿತಿ ಸಭೆಯ ಅಧ್ಯಕ್ಷತೆಯನ್ನು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ವಹಿಸ್ತಾರೆ. ಅವರು ಅಲ್ಲಿ ಕೆಲವು ನಿರ್ಣಯಗಳನ್ನು ಮಾಡ್ತಾರೆ. ಈ ಸಾರಿ ದಸರಾವನ್ನು ವಿಜೃಂಭಣೆಯಿಂದ, ಆಕರ್ಷಣೆಯಿಂದ, ಆಕರ್ಷಣೀಯವಾಗಿ ಮತ್ತು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಆಗಿದೆ. ಯಾಕೆಂದರೆ ಈ ವರ್ಷ ನಮ್ಮ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆಯಾಗಿದೆ, ಬಿತ್ತನೆ ಆಗಿದೆ,
ಪೀಕ್ ಚೆನ್ನ ಪೀಕ್ ಚೆನ್ನಾಗಿವೆ.
ರೈತರು ಎಲ್ಲ ಹರ್ಷ ಹರ್ಷದಿಂದ ಇದ್ದಾರೆ, ಬೆಳೆ ಚೆನ್ನಾಗಿ ಬರ್ತಾ ಇದೆ, ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ. ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಲಾಶಯಗಳು ಕೂಡ ತುಂಬಿದ್ದಾವೆ. ಅದರಿಂದ ಕಳೆದ ವರ್ಷ ಏನಾಗಿತ್ತು, ಬರಗಾಲ ಇತ್ತು, ಮಳೆ ಸಾಕಷ್ಟು ಆಗಲಿಲ್ಲ. ಬರಗಾಲ ಇದ್ದದ್ರಿಂದ ಸರಳವಾಗಿ ಆಚರಣೆಯನ್ನು ಮಾಡಿದ್ದು. ಈ ಸಾರಿ ಮಳೆಗಾಲ ಚೆನ್ನಾಗಾಗಿರೋದ್ರಿಂದ ವಿಜೃಂಭಣೆಯಿಂದ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಮತ್ತು ದಸರಾ ಉದ್ಘಾಟನೆ ದಿನವೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಪ್ರಾರಂಭ ಆಗ್ತವೆ, ಮತ್ತು ದೀಪಾಲಂಕಾರನೂ ಕೂಡ ಪ್ರಾರಂಭ ಆಗುತ್ತೆ. ದಸರಾ ವಸ್ತು ಪ್ರದರ್ಶನವೂ ಕೂಡ ಪ್ರಾರಂಭ ಆಗುತ್ತೆ, ಅವತ್ತೇ ಉದ್ಘಾಟನೆ ಆಗುತ್ತೆ. ಕುಸ್ತಿ ಪ್ರದರ್ಶನವೂ ಕೂಡ ಉದ್ಘಾಟನೆ ಆಗುತ್ತೆ. ಯುವ ಸಂಭ್ರಮ, ಯುವ ದಸರಾ, ಆಮೇಲೆ ಕ್ರೀಡೆಗಳು ಇವೆಲ್ಲವೂ ಕೂಡ ಅವತ್ತೇ ಪ್ರಾರಂಭ ಆಗ್ತದೆ. ನಾನು ಭಾಳ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ದಸರಾ ಉದ್ಘಾಟನೆಯ ದಿನವೇ ವಸ್ತು ಪ್ರದರ್ಶನವೂ ಕೂಡ ಉದ್ಘಾಟನೆ ಆಗ್ತದೆ. ಸಾಮಾನ್ಯವಾಗಿ ಅಲ್ಲಿ ಖಾಲಿ ಮಳಿಗೆಗಳಿರಬಾರ್ದು. ಅಯೂಬ್ ಖಾನ್ ಕೂಡ ಇಲ್ಲೇ ಇದ್ದಾರೆ, ವಸ್ತು ಪ್ರದರ್ಶನದ ಅಧ್ಯಕ್ಷರು. ಸೊ ಅವತ್ತೇ ಎಲ್ಲ ಮಳಿಗೆಗಳು ಕೂಡ ಭರ್ತಿಯಾಗಿರಬೇಕು.
ವಸ್ತು ಪ್ರದರ್ಶನದಲ್ಲಿ ಸರ್ಕಾರದ ಕಾರ್ಯಕ್ರಮಕ್ಕ ಸಾಧನೆಗಳನ್ನು ಬಿಂಬಿಸ್ತಕ್ಕಂಥ ರೀತಿಯಲ್ಲಿ ಇಲಾಖೆಯವರು ಸರ್ಕಾರದ ಕಾರ್ಯಕ್ರಮಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ, ಅದರ ಸಾಧನೆಗಳನ್ನು ಪ್ರದರ್ಶನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವತ್ತೇ ಅವೆಲ್ಲವೂ ಕೂಡ ಪ್ರಾರಂಭ ಆಗಬೇಕು ಅಂತ ಕಟ್ಟುನಿಟ್ಟಿನ ಸೂಚನೆಯನ್ನು ಕೊಟ್ಟಿದ್ದೀನಿ. ಮತ್ತು ದೀಪಾಲಂಕಾರ ಈ ಸಾರಿ ಇಪ್ಪತ್ತೊಂದು ದಿನಗಳ ಕಾಲ ನಡೀತದೆ. ಅಂದರೆ ದಸರಾ ಜಂಬೂ ಸವಾರಿ ಮುಗಿದ ಮೇಲೂ ಕೂಡ ಸುಮಾರು ಒಂಬತ್ತು ದಿನಗಳ ಕಾಲ ನಡೀತದೆ, ಅಲ್ಲ ಹನ್ನೊಂದು ದಿನಗಳ ಕಾಲ ನಡೀತದೆ. ಇಪ್ ಒಟ್ಟು ಇಪ್ಪತ್ತೊಂದು ದಿನಗಳ ಕಾಲ ಕಳೆದ ಬಾರಿಗಿಂತ ಈ ಸಾರಿ ಚೆನ್ನಾಗಿ ಹೆಚ್ಚು ಆಕರ್ಷಣೀಯವಾಗಿ ದೀಪಾಲಂಕಾರ ಇರಬೇಕು ಅಂತೇಳಿ ಸಂಬಂಧಪಟ್ಟಂಥ ಇಲಾಖೆಯವರಿಗೆ ಮತ್ತು ಕೆ ಜೆ ಜಾರ್ಜ್ ಅವರು ಕೂಡ ಪಾರ್ಟಿಸಿಪೇಟ್ ಮಾಡಿದರು, ಅವ್ರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದೇವೆ. ಅದರಿಂದ ಅವರು ಭಾಳ ಚೆನ್ನಾಗಿ ಆಕರ್ಷಣೀಯವಾಗಿ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ಬಹುಶಃ ಅದರಂತೆ ನಡ್ಕೋತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಇಪ್ಪತ್ತು ದಿನ, ಇಪ್ಪತ್ತೊಂದು ದಿನ
ಇಪ್ಪತ್ತೊಂದು ದಿನ
ಲೈಟಿಂಗ್.
ಸೊ ಪ್ರವಾಸಿಗರಿಗೆ ಬಂದಾಗ ಪ್ರವಾಸಿಗರಿಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಕ್ಕಂಥ, ಸೆಕ್ಯೂರಿಟಿ ಒದಗಿಸ್ಕೊಡ್ತಕ್ಕಂಥ, ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥ ಕೆಲಸವನ್ನು ಪೊಲೀಸ್ನವರು ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳು ಸೆಕ್ರೆಟ್ರಿ ಇರ್ತಾರೆ, ಮೈಸೂರು ಜಿಲ್ಲಾ ಜಿಲ್ಲಾಧಿಕಾರಿ ಕಾರ್ಯಕಾರಿಣಿ ಸಭೆಯ ಕಾರ್ಯದರ್ಶಿ ಇರ್ತಾರೆ. ಅವರು ಕೂಡ ಇದರ ಉಸ್ತುವಾರಿಯನ್ನು ನೋಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಮತ್ತು ಗೋಲ್ಡ್ ಕಾರ್ಡ್ ಮಾಡ್ತಾರೆ ಸಾಮಾನ್ಯವಾಗಿ ದಸರಾ ಸಂದರ್ಭದಲ್ಲಿ ಗೋಲ್ಡ್ ಕಾರ್ಡನ್ನು ಮಾಡ್ತಾರೆ. ಆ ಗೋಲ್ಡ್ ಕಾರ್ಡ್ ಮಾಡಬೇಕು ಅಂತ ಮಾಡಿದ್ದೀವಿ. ಮತ್ತು ಉಳಿದವ್ರಿಗೆಲ್ಲ ಫ್ರೀಯಾಗಿ ದಸರಾ ನೋಡ್ತಕ್ಕಂಥ ರೀತಿಯಲ್ಲಿ ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ. ಸೊ ಒಟ್ಟಾರೆಯಾಗಿ ಇದು ಒಂದು ನಾಡ ಹಬ್ಬವಾಗಿ ಜನಪರವಾದಂಥ ಉತ್ಸವ ಆಗಬೇಕು, ಜನರ ಉತ್ಸವ ಆಗಬೇಕು. ನಾಡಹಬ್ಬ ಇದು, ದಸರಾ ಮಹೋತ್ಸವ ನಾಡಹಬ್ಬ, ಅದನ್ನು ಜನರ ಉತ್ಸವವಾಗಿ ಇರಬೇಕು ಅಂಥೇಳಿ ಸೂಚನೆಯನ್ನು ಎಲ್ಲ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ. ಬಹುಶಃ ನಾಡ ಜನರ ಉತ್ಸವವಾಗಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಾವು ಮಾಡ್ತೇವೆ. ವಿಜೃಂಭಣೆಗೆ ಎಷ್ಟು ಖರ್ಚಾಗುತ್ತೆ ಅಷ್ಟು ಮಾಡ್ತೀವಿ. ಕಳೆದ ಬಾರಿ ಮೂವತ್ತು ಸುಮಾರು ಮೂವತ್ತು ಕೋಟಿ ರೂಪಾಯಿನಷ್ಟು ಖರ್ಚಾಗಿತ್ತು. ಈ ಸಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆಗ್ಬೋದು. ಇಲ್ಲ, ಈ ಸಾರಿ ಮಿಸ್ಯೂಸ್ ಪಾ ಆಗಬಾರ್ದಾಗ ನೋಡ್ಕೋತೀವಿ. ಮಿಸ್ಯೂಸ್ ಆಗಬಾರ್ದಾಗಿ ಮಾದೇವಪ್ಪನವರು ಎಲ್ಲ ನಿಗಾ ವಹಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.
ಉನ್ನತ ಮಟ್ಟದ ಸಭೆಯ ನಂತರ ಮಾಧ್ಯಮಗಳ ಜೊತೆಗೆ ಮಾತಾಡಿದ್ರು, ಅದೆಲ್ಲ ನೀವು ಕೇಳಿಸ್ಕೊಂಡ್ರಿ. ಆ ಉನ್ನತ ಮಟ್ಟದ ಸಭೆ ನಡೆದಿದ್ದು ನಾನು ಪಕ್ಕದಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ ನಿಮಗೆ. ಸೊ ಒಟ್ಟಾರೆ ಈ ಸಲ ಬೋರ್ಡ್ ಕಾರ್ಡ್ಗಳನ್ನು ಮುಂಚಿತವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಎಲ್ಲ ರೀತಿ, ಯಾಕಂದ್ರೆ ಇದು ಕರ್ನಾಟಕ ಸಂಭ್ರಮ ಐವತ್ತು ನವೆಂಬರ್ವರೆಗೆ ಇರುತ್ತೆ. ಈ ಸೊ ಹಾಗಾಗಿ ಈ ಸಾರಿಯ ದಸರಾ ಹಬ್ಬವನ್ನ ಅಥವಾ ನಾಡ ಹಬ್ಬವನ್ನ ಅತ್ಯಂತ ವಿಜೃಂಭಣೆಯಿಂದ ಅರ್ಥ ಅನ್ನ ಕನ್ನಡಕ್ಕೆ ಮೆರುಗು ಬರುವಂತ ರೀತಿಯಲ್ಲಿ, ಕರ್ನಾಟಕಕ್ಕೆ ಮೆರುಗು ಬರುವಂತ ರೀತಿಯಲ್ಲಿ, ನಾಡ ಹಬ್ಬಕ್ಕೆ ಒಂದು ಹಿರಿಗರಿಮೆ ಮೂಡುವಂತ ರೀತಿಯಲ್ಲಿ, ಅದರ ವಿಜೃಂಭಣೆಯನ್ನು ಇಮ್ಮಡಿಗೊಳಿಸುವಂತ ರೀತಿಯಲ್ಲಿ, ಯಾಕಂದ್ರೆ ಇದು ನಾಡಿನ ಪ್ರತೀಕ ಈ ಹಬ್ಬ, ನಾಡ ಹಬ್ಬ ಅಂತ ಹೇಳ್ತಾರೆ ಅದಕ್ಕೆ. ಸೊ ಆ ನಾಡ ಹಬ್ಬ ಆ ಈ ನಾಡಿನ ಪ್ರತೀಕ ಇರೋದ್ರಿಂದ ಕನ್ನಡದ ಪ್ರತೀಕ, ಕನ್ನಡ ನಾಡಿನ ಪ್ರತೀಕ, ಕಲೆ, ಸಂಸ್ಕೃತಿ, ಸಾಹಿತ್ಯದ ಪ್ರತೀಕ. ಒಂದು ಹೇಗಿರ್ಬೇಕಿದ್ರ ಪ್ರತೀಕ ಪ್ರತಿಬಿಂಬ ಅಂದ್ರೆ ಸಂಭ್ರಮ ಹೆಂಗಿರ್ಬೇಕು ಅಂದ್ರೆ ಅಚ್ಚುಕಟ್ಟಾಗಿರ್ಬೇಕು, ಅರ್ಥಪೂರ್ಣವಾಗಿರ್ಬೇಕು, ಜನಾಕರ್ಷಣೆಯಾಗಿರ್ಬೇಕು. ಮುಂಬರುವ ಪೀಳಿಗೆಗೆ ಈ ನಾಡ ಹಬ್ಬದ ಮಹತ್ವವನ್ನ ಬಿಂಬಿಸುವಂತಿರಬೇಕು. ಆ ರೀತಿ ಇವತ್ತು ಕಟ್ಟುನಿಟ್ಟಿನ ಆ, ಏನು ಎಚ್ಚರಿಕೆಯನ್ನ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮತ್ತು ಅಧಿಕಾರಿಗಳು ಸೋಮಾರಿತನ ಮಾಡಬೇಡ್ರಿ. ಈಗಿನಿಂದ ಅಧಿಕಾರಿಗಳು ಏನು ಎಚ್ಚರಿಕೆಯಿಂದ ನೀವು ಆ, ದಸರಾ ರೆಡಿ ಮಾಡ್ಕೊಳ್ಳಿ, ನಾಡ ಹಬ್ಬವನ್ನು ವಿಜೃಂಭಣೆಯಾಗಿ ಅರ್ಥಪೂರ್ಣವಾಗಿ ಮಾಡಬೇಕು. ಸೊ ಆಮೇಲೆ ಮಾಮೂಲಿ ಹಳೆ ಪದ್ಧತಿಗಳಂತೆಯೇ ಮಾಡೋದಲ್ಲ, ಹೊಸತನ ತೊಗೊಂಬರ್ರಿ. ಏನು ಹಳೆ ಫೈಲ್ ನೋಡೋದು, ಹೋದ ವರ್ಷದ್ದು, ಕಳೆದ ವರ್ಷ ಏನು ಮಾಡ್ಯಾರಪ್ಪ, ನಾಡ ಹಬ್ಬ ಹೆಂಗೆ ಮಾಡ್ಯಾರ, ಅದ್ರಾಗ ಯಾರು ಇದ್ರು, ಈ ಸಲನೂ ಅವ್ರಿಗೆ ಫೋನ್ ಮಾಡೋದು, ಅದನ್ನ ಒಂಚೂರು ಕಲರ್ ಚೇಂಜ್ ಮಾಡೋದು, ಗಿಮಿಕ್ ಮಾಡೋದು ಅದರಲ್ಲಿ. ಇಂಥವು ಮ ಹುಚ್ಚತನ ಮಾಡಬೇಡ್ರಿ. ಇದು ನಾಡ ಹಬ್ಬ, ಇದು ಇದಕ್ಕೊಂದು ಹೊಸತನ ಇರಲಿ, ಸ್ವಲ್ಪ ಜನ ಖುಷಿ ಪಡ್ಬೇಕು. ಏ ಹೊಳ ಬಳ ಅದೇ ಅದೇ ಕ್ಯಾಸೆಟ್ ಜಾಡ್ಸ್ ಹಾಕೋದಲ್ಲ ಅಂತ ಹೇಳ್ತಾರ. ಹಾಗೆ ಉತ್ತಮ ರೀತಿಯಲ್ಲಿ ಉನ್ನತೀಕರಿಸಿ ನಾಡ ಹಬ್ಬವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಸರಿಯ ನಾಡ ಹಬ್ಬ ಅತ್ಯಂತ ಆಕರ್ಷಣೆ ಮತ್ತು ಜನಪ್ರಿಯವಾಗಿ, ಜನಮೆಚ್ಚುಗೆಯಾಗಿ, ಸರ್ಕಾರದ ಪ್ರತಿಬಿಂಬವಾಗಿ, ಗ್ಯಾರಂಟಿಗಳ ಪ್ರತಿಬಿಂಬವಾಗಿ ಮತ್ತು ಕಲೆ ಸಾಹಿತ್ಯಗಳ ಪ್ರತಿಬಿಂಬವಾಗಿ ಕನ್ನಡ ಕನ್ನಡದ ಹಿರಿಮೆ ಗರಿಮೆಯನ್ನು ಹೆಚ್ಚಿಸುವಂತ, ಕನ್ನಡಿಗರ ಹಿರಿಗರಿಮೆಯನ್ನು ಹೆಚ್ಚಿಸುವಂತ, ರಾಜ್ಯದ ಜನತೆಗೆ ಗೌರವ ಘನತೆಯನ್ನು ತರುವಂತ ರೀತಿಯಲ್ಲಿ ನಾಡ ಹಬ್ಬ ಆಚರಿಸಬೇಕು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.